MansoorAliKhan ಒಂದು ಉತ್ತಮವಾದ ಮಾನವೀಯತೆ ಇರತಕ್ಕಂಥ ಒಂದು ವ್ಯಕ್ತಿ, ತುಂಬ ಸರಳ ಸಜ್ಜನಿಕೆ. ಇವತ್ತು ರಾಜಕೀಯ ಪ್ರಪಂಚದಲ್ಲಿ ಅನೇಕ ರಾಜಕೀಯ ವ್ಯಕ್ತಿಗಳನ್ನ ನಾವು ನೋಡಿದ್ದೇವೆ. ಅದರಲ್ಲಿ ಮನ್ಸೂರ್ ಅಲಿ ಖಾನು ಸ್ವಲ್ಪ ವಿಭಿನ್ನ. ಆ ಮನುಷ್ಯನಲ್ಲಿ ಸರಳತೆ ಇದೆ. ದೊಡ್ಡ ವ್ಯವಸ್ಥೆ ಅಂದರೆ ಡೆಲ್ಲಿ ಪಬ್ಲಿಕ್ ಸ್ಕೂಲ್ ಮಾಲೀಕ ಮನ್ಸೂರ್ ಅಲಿ ಖಾನ್. ಆದರೆ ಆ ಮಾಲೀಕತ್ವದ ಹಿನ್ನೆಲೆಯಲ್ಲಿ ನೋಡಿದಾಗ ಎಲ್ಲೋ ಒಂದು ಕಡೆ ಖಾಸಗಿ ಅನುದಾನ ರಹಿತ ಶಿಕ್ಷಣ ಸಂಸ್ಥೆ ಅಂದ ತಕ್ಷಣ ಜನಸಾಮಾನ್ಯರಲ್ಲಿ ಶಾಲೆಗಳು ಅಂದ ತಕ್ಷಣ ಅವ್ರದ್ದೇ ಆದ ಒಂದು ಕಲ್ಪನೆ ಇದೆ. ಆದರೆ ಆ ಕಲ್ಪನೆಗೆ ಪೂರಕವಾಗಿ ನೋಡೋದಾದರೆ ಮನ್ಸೂರ್ ಅಲಿ ಖಾನ್ ತುಂಬ ಡೌನ್ ಟು ಅರ್ತ್. ಆ ಮನುಷ್ಯನಲ್ಲಿ ಶಿಕ್ಷಣದ ಗುಣಮಟ್ಟವನ್ನು ಕೊಡಬೇಕು, ಜನಸಾಮಾನ್ಯರಿಗೆ ತಲುಪುವಂಥ ಒಂದು ಶಿಕ್ಷಣವನ್ನು ಕೊಡಬೇಕು. ಆ ಒಂದು ಶಾಲೆಯನ್ನು ಆಯ್ಕೆ ಮಾಡ್ತಕ್ಕಂಥ ವರ್ಗ ತುಂಬ ದೊಡ್ಡದಿದೆ. ದೊಡ್ಡದಿದ್ರೂ ಕೂಡ ಎಲ್ಲೋ ಒಂದು ಕಡೆ ಕೈಗೆ ತಲುಪೋ ರೀತಿಯಲ್ಲಿ ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆ ಅಂದ ತಕ್ಷಣ ಇವತ್ತು ತುಂಬ ದುಬಾರಿ ಶಿಕ್ಷಣ ಅನ್ನೋದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಆದರೆ ಆ ದುಬಾರಿಯಲ್ಲಿ ಕಮ್ಮಿ ದುಬಾರಿಯನ್ನು ಇಟ್ಟು ಇವತ್ತು ಎಲ್ಲೋ ಒಂದು ಕಡೆ ಜನಸಾಮಾನ್ಯರಿಗೆ ತಲುಪುವಂಥ ಒಂದು ಶಾಲೆ ಅಂದ ತಕ್ಷಣ ಇವತ್ತು ದೊಡ್ಡ ಮಟ್ಟದ ಬಿಲ್ಡಿಂಗ್ ಇರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಕ್ವಾಲಿಟಿ ಟೀಚರ್ ಇರ್ಬೋದು, ಇವೆಲ್ಲವನ್ನು ಕೊಡೋದಕ್ಕೆ ತುಂಬ ಸಾಹಸದ ಕೆಲಸ. ಅಂಥ ಒಂದು ಸಾಹಸದಲ್ಲಿ ಒಂದು ಅತಿ ಕಮ್ಮಿ ಶುಲ್ಕದಲ್ಲಿ ಕೂಡ ಕೊಡ್ತಾ ಇದ್ದಾರೆ ಅಂದರೆ ತಪ್ಪಾಗಲ್ಲ. ಮನ್ಸೂರ್ ಅಲಿ ಖಾನ್ನ ಇನ್ನೊಂದು ಗುಣ ಏನು ಅಂದರೆ, ಜನಸಾಮಾನ್ಯರಲ್ಲಿ ಒಬ್ಬರಾಗಿ ಶಿಕ್ಷಣದ ಕ್ಷೇತ್ರದಲ್ಲಿ ಕೂಡ ವಿಭಿನ್ನವಾಗಿ ಇರ್ತಕ್ಕಂಥ ಒಂದು ಮುಖಂಡತ್ವ ಇರ್ತಕ್ಕಂಥ ವ್ಯಕ್ತಿ. ಇಂಥ ವ್ಯಕ್ತಿಗಳು ತುಂಬ ಕಮ್ಮಿ ಈ ಒಂದು ಶಿಕ್ಷಣದ ಕ್ಷೇತ್ರದಲ್ಲಿ. ಆ ಶಿಕ್ಷಣದ ಕ್ಷೇತ್ರ ಹೊರತುಪಡಿಸಿದ್ರೆ ಸಾಮಾಜಿಕ ಕ್ಷೇತ್ರದಲ್ಲಿ ಕೂಡ ಕಳಕಳೆ ಉಳ್ಳಂಥವರು ಮನ್ಸೂರ್ ಅಲಿ ಖಾನ್ ಅಂದರೆ ತಪ್ಪಾಗಲ್ಲ. ಯಾಕೆಂದರೆ ನಾನು ನೂರಾರು ಜನ ಪೊಲಿಟಿಷಿಯನ್ಸ್ ನೋಡಿದ್ದೇನೆ, ಅದರಲ್ಲಿ ವಿಭಿನ್ನವಾಗಿ ಮನ್ಸೂರ್ ಅಲಿ ಖಾನ್ ಸ್ಪಂದಿಸುವಂಥ ರೀತಿ ಇರುವಾಜು ಅವರು ಮತ್ತು ಪಕ್ಷದಲ್ಲಿ ಕೂಡ ತುಂಬ ದೊಡ್ಡ ಮಟ್ಟದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳಲ್ಲಿ ಒಬ್ಬರು ಅನ್ನೋದಕ್ಕೆ ನಾನು ಇಷ್ಟಪಡ್ತೇನೆ. ಅವರಲ್ಲಿ ಅವರ ತಂದೆ ಕೂಡ ಒಂದು ಮೊದಲಿಂದಲೂ ಮುಂಚೂಣಿಲಿರ್ತಕ್ಕಂಥ ಮುಖಂಡರು, ರಾಜ್ಯಸಭಾ ಮತ್ತು ರಾಷ್ಟ್ರೀಯ ರಾಜಕಾರಣದಲ್ಲಿ ಅವರು ಒಂದು ಉನ್ನತ ಹುದ್ದೆಗಳನ್ನ ಹೊಂದಿದ್ದಂಥವರು. ಅಂಥವರ ಮಗ ಅನುಭವ ಅದು ಕೂಡ ಇವತ್ತು ಪ್ರಶ್ನೆಗೆ ಬರುತ್ತೆ. ಯಾಕೆಂದರೆ ಆ ತಂದೆಯ ಅನುಭವ, ಅವರ ಮಾರ್ಗದರ್ಶನ ಕೂಡ ಇವತ್ತು ಮನ್ಸೂರ್ ಅಲಿ ಖಾನಿಗೆ ಒಂದು ದೊಡ್ಡ ಶಕ್ತಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕೆಂದರೆ ಇವತ್ತು ಕೇಂದ್ರ ಮಂತ್ರಿಗಳಾಗಿ ಇವತ್ತು ರಾಜ್ಯಕ್ಕೆ ಅನೇಕ ಸೌಲಭ್ಯಗಳನ್ನ, ಒಂದಷ್ಟು ಪರಿಹಾರಗಳನ್ನ ಕೊಟ್ಟಂಥವ್ರು. ಅದರಲ್ಲೂ ಕೂಡ ಜೈನ್ ಸಮುದಾಯ ವಿಶೇಷವಾಗಿ ಅವ್ರನ್ನ ಗುರುತಿಸುತ್ತೆ. ಯಾಕೆ ಅಂದರೆ ಮನ್ಸೂರ್ ಅಲಿ ಖಾನ್ ಅವರ ತಂದೆ ರೆಹಮಾನ್ ಖಾನ್ ಅವರು ಅವರ ಒಂದು ಸಂದರ್ಭದಲ್ಲಿ, ಅಂದರೆ ಮಂತ್ರಿಗಳಾದಂಥ ಸಂದರ್ಭದಲ್ಲಿ ವಿಶೇಷವಾದ ಪ್ಯಾಕೇಜನ್ನು, ಸ್ಕಾಲರ್ಶಿಪ್ಪನ್ನು ಜೈನ್ ಸಮುದಾಯವನ್ನು ಗುರುತಿಸಿ ಕೊಟ್ಟಂಥ ವ್ಯಕ್ತಿಗಳು. ಅಂಥ ಒಂದು ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಜೈನ್ ಸಮುದಾಯ ಅವರಿಗೆ ಋಣಿಯಾಗಿದ್ದಾರೆ. ಅಂಥ ಒಂದು ವ್ಯವಸ್ಥೆಯಲ್ಲಿ ಮನ್ಸೂರ್ ಅಲಿ ಖಾನಿಗೂ ಕೂಡ ಅದರ ಆಶೀರ್ವಾದ, ಸಹಕಾರ, ಸಹಯೋಗ ಕೂಡ ಸಿಗ್ಬೋದು ಅನ್ನತಕ್ಕಂಥ ಆಶಯ ನನಗೂ ಇದೆ. ನಾನು ಕೂಡ ಅದನ್ನು ಅಪೇಕ್ಷಿಸ್ತೇನೆ. ನಾವು ಸಂಘಟಿತರಾಗಿ ಮನ್ಸೂರ್ ಅಲಿ ಖಾನ್ ಆಗಿರ್ಬೋದು, ಅನೇಕ ಶಿಕ್ಷಣ ಸಂಸ್ಥೆಯ ಮುಂಚೂಣಿಲಿರ್ತಕ್ಕಂಥ ಮುಖಂಡರು ಎಲ್ಲರ ಹೋರಾಟದಿಂದ ಇವತ್ತು ಶಿಕ್ಷಣದ ವ್ಯವಸ್ಥೆಯಲ್ಲಿ ಅನೇಕ ಬದಲಾವಣೆ ಬಂದಿದೆ. ಅದರಲ್ಲಿ ನಾನು ಗುರುತಿಸೋದಾದರೆ ಭಾಷಾ ಮಾಧ್ಯಮ, ಇವತ್ತು ಬಡವರು, ಮಧ್ಯಮ ವರ್ಗದವರು, ದಲಿತರು, ಹಿಂದುಳಿದ ವರ್ಗ ಅಥವಾ ಅಲ್ಪಸಂಖ್ಯಾತರಿಗೆ ಆಂಗ್ಲ ಮಾಧ್ಯಮ ಶಿಕ್ಷಣ ಸಿಗ್ತಾ ಇದೆ ಅಂದರೆ ಅದು ನಮ್ಮೆಲ್ಲರ ಹೋರಾಟದಿಂದ. ಅದರಲ್ಲಿ ಮನ್ಸೂರ್ ಅಲಿ ಖಾನ್ ಪಾತ್ರವೂ ಇದೆ. ಅದೇ ರೀತಿಯಲ್ಲಿ ನಾವು ನೋಡಿದಾಗ ಇವತ್ತು ಪಠ್ಯಪುಸ್ತಕ ಪರಿಷ್ಕರಣೆ ಇರ್ಬೋದು, ಮಕ್ಕಳ ಸುರಕ್ಷತೆ ಕಾನೂನು ಇರ್ಬೋದು, ಇವತ್ತು ಹೆಣ್ಮಕ್ಕಳ ಸುರಕ್ಷತೆ ಕಾನೂನು ಇರ್ಬೋದು, ಇಂಥವೆಲ್ಲವೂ ಕೂಡ ಆಗುವಂಥ ಸಂದರ್ಭದಲ್ಲಿ ಮನ್ಸೂರ್ ಅಲಿ ಖಾನಿನ ಪಾತ್ರವೂ ಕೂಡ ಹೆಚ್ಚಿದೆ. ಹಾಗಾಗಿ ನಾವು ಎಲ್ಲೋ ಒಂದು ಕಡೆ ನಾವು ಒಂದು ಸಂಘಟಿತರಾಗಿ ನಾವು ಸಾಮಾಜಿಕ ನ್ಯಾಯಕ್ಕೆ ಸಮಾಜಮುಖಿಯ ಒಂದು ಹಿನ್ನೆಲೆಯಲ್ಲಿ, ಯಾಕೆ ಅಂದರೆ ಶಿಕ್ಷಣ ಮೂಲಭೂತ ಹಕ್ಕು ಕೂಡ, ಅದರ ಜೊತೆ ಜೊತೆಯಲ್ಲಿ ಗುಣಮಟ್ಟ ಶಿಕ್ಷಣ ಜೊತೆಗೆ ಸುರಕ್ಷತೆಯ ಶಿಕ್ಷಣ ಸಿಗಬೇಕು ಅಂದಾಗ ನಾವು ಹೋರಾಟದ ಮುಖಾಂತರವೇ ಸರ್ಕಾರದ ಎದುರು ಹೋರಾಟ ಮಾಡಬೇಕಾಗತ್ತೆ, ಪಾಲಿಸಿ ಎದುರು ಹೋರಾಟ ಮಾಡಬೇಕಾಗತ್ತೆ, ಜನಸಾಮಾನ್ಯರ ಎದುರು ಹೋರಾಟ ಮಾಡಬೇಕಾಗತ್ತೆ. ಇದು ಎಲ್ಲದರ ಮುಖಾಂತರ ಹೋರಾಟದಿಂದ ಕೆಲ ನ್ಯಾಯಗಳನ್ನ ಪಡೆದಿದ್ದೇವೆ. ಅಂಥ ನ್ಯಾಯದ ಹಿನ್ನೆಲೆಯಲ್ಲಿ ಮನ್ಸೂರ್ ಅಲಿ ಖಾನ್ ಪಾತ್ರವೂ ಹೆಚ್ಚಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ರಾಜ್ಯದಲ್ಲಿ 20,000 ಶಾಲೆಗಳಿದ್ದಾವೆ. ಅದರಲ್ಲಿ ಒಂದು 500-600 ಶಾಲೆ ತುಂಬ ಪ್ರತಿಷ್ಠಿತ ಶಾಲೆಗಳು. ಆ ಶಾಲೆಗಳಲ್ಲೇ ಒಂದು ಶಾಲೆ ಆಗಿರ್ತಕ್ಕಂಥದ್ದು DPS. ಇಂಥ DPS ಶಿಕ್ಷಣ ಸಂಸ್ಥೆಯ ಒಡೆತನ ಇರ್ತಕ್ಕಂಥ ಮನ್ಸೂರ್ ಅಲಿ ಖಾನ್ ನಮ್ಮ ಸಮಸ್ಯೆಗಳು ಬಂದಾಗ ಸಾಮಾನ್ಯ ಒಂದು ಸಂಘಟನೆಯ ಸದಸ್ಯನಾಗಿ ಗುರುತಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಎಲ್ಲ ಕಾರ್ಯಕ್ರಮಗಳು, ಎಲ್ಲ ಒಂದು ಸಭೆ ಸಮಾರಂಭಗಳು ಇರ್ಬೋದು, ತುಂಬ ಮುಂಚೂಣಿಯಲ್ಲಿ ತಮ್ಮ ಮುಖಂಡತ್ವದಲ್ಲಿ ತಾವು ಭಾಗವಹಿಸೋದನ್ನು ನೋಡಿದ್ದೇನೆ. ಹಾಗಾಗಿ ಅಲ್ಲಿ ಎಲ್ಲೋ ಒಂದು ಕಡೆ ಇವರ ಧಾರಾಳತನ ಮತ್ತು ಆ ವಿಷಯದ ಬಗ್ಗೆ ಚಿಂತನೆ ಮಾಡೋದು, ಅದಕ್ಕೆ ಪರಿಹಾರಗಳನ್ನ ಹುಡುಕೋದು, ಅದು ಪಾಲಕ ಪೋಷಕರಿಗಿರ್ಬೋದು, ವಿದ್ಯಾರ್ಥಿಗಳಿಗಿರ್ಬೋದು ಅಥವಾ ಶಿಕ್ಷಣ ಸಂಸ್ಥೆಯವರಿಗಾಗಿರ್ಬೋದು, ಒಂದು ಸಾಮಾಜಿಕ ನ್ಯಾಯದಲ್ಲಿ ಮಾತನಾಡ್ತಕ್ಕಂಥದ್ದನ್ನು ನಾನು ಗಮನಿಸಿದ್ದೇನೆ. ಹಾಗಾಗಿ ಮನ್ಸೂರ್ ಅಲಿ ಖಾನ್ ಎಕ್ಸೆಪ್ಷನ್. ಇಂಥ ಒಂದು ವಿಷಯದಲ್ಲಿ ಅವರಲ್ಲಿ ಎಂಥ ದೊಡ್ಡ ತನ ಇದ್ದರೂ ಕೂಡ ಆ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಳ್ಳೋಂಥ ಸಾಮರ್ಥ್ಯ ಮನ್ಸೂರ್ ಅಲಿ ಖಾನಿಗಿದೆ. ಅದು ವಿಶೇಷವಾದ ಗುಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಾವು ನಮ್ಮ ಶಿಕ್ಷಣದ ಫ್ಯಾಟರ್ನಿಟಿ ಏನಿದೆ, ನಾವು ಕೂಡ ಇಂಥ ವ್ಯಕ್ತಿಯನ್ನು ಗುರುತಿಸಿ ಬೆಂಬಲಿಸಿದಾಗ ಶಿಕ್ಷಣ ನೇರವಾಗಿ ಜನಸಾಮಾನ್ಯರಿಗೆ ತಲುಪುವಂಥ ವಿಷಯ ಆಗಿರೋದ್ರಿಂದ ನ್ಯಾಯವನ್ನು ಕೇಳೋದಕ್ಕೆ ಮುಂದಿನ ಹೋರಾಟಗಳಿಗೂ ಕೂಡ ಮನ್ಸೂರ್ ಅಲಿ ಖಾನ್ ನಮ್ಮ ಜೊತೆ ಇರಬಹುದು. ಹಾಗಾಗಿ ಇಂಥವ್ರನ್ನ ಬೆಂಬಲಿಸೋದ್ರ ಮುಖಾಂತರ, ನಾವು ಅವ್ರನ್ನ ಗೆಲ್ಸ್ಕೊಳೋದ್ರ ಮುಖಾಂತರ ನಾವು ಕೇಂದ್ರ ಸರ್ಕಾರದ ವಿರುದ್ಧ ಇರ್ತಕ್ಕಂಥ ಅನೇಕ ಸಮಸ್ಯೆಗಳು ನಮಗಿದ್ದಾವೆ, ಅದ್ರ ಬಗ್ಗೆ ರೆಪ್ರೆಸೆಂಟ್ ಮಾಡೋದಕ್ಕೆ, ಧ್ವನಿ ಎತ್ತೋದಕ್ಕೆ ಕೂಡ ನಾವು ಮುಂದಾಗಬೇಕಾಗತ್ತೆ. ಅಂಥ ಒಂದು ಬೆಂಬಲವನ್ನು ಕೂಡ ಇವರಿಂದ ಅಪೇಕ್ಷಿಸ್ಬೋದು. ಮತ್ತು ನಮ್ಮ ಜೊತೆನೇ ಇರೋದ್ರಿಂದ ನಾವೆಲ್ಲ ಉತ್ಸಾಹಪೂರ್ವಕವಾಗಿ ಶಿಕ್ಷಣ ಸಂಸ್ಥೆಗಳ ಮುಖ್ಯಸ್ಥರುಗಳು ಏನಿದ್ದೇವೆ, ಜೊತೆಗೆ ಶಿಕ್ಷಣ ಸಮುದಾಯ ಏನಿದೆ, ಈ ಶಿಕ್ಷಣದಲ್ಲೇ ಸ್ವಲ್ಪ ಆಳ ಅಗಲವಾಗಿ ತಿಳಿದಿರ್ತಕ್ಕಂಥ ವ್ಯಕ್ತಿ ಕೂಡ ಮನ್ಸೂರ್ ಅಲಿ ಖಾನ್ ಆಗಿರೋದ್ರಿಂದ ಇವ್ರನ್ನ ಬೆಂಬಲಿಸಬೇಕು ಅನ್ನತಕ್ಕಂಥ ಒಂದು ಮನವಿ ಕೂಡ ನಾನು ಸಂಘಟನೆ ಮುಖಾಂತರ, ಕ್ಯಾಂಪ್ಸ್ ಮುಖಾಂತರ, KPMTCC ಮುಖಾಂತರ ಮಾಡ್ತೇನೆ.